ಕಾರವಾರದ ಅಜ್ವಿ ಹೋಟೆಲ್ನಲ್ಲಿ ದಿವಂಗತ ರಾಜು ತಾಂಡೇಲ್ ಅವರಿಗೆ ನುಡಿನಮನ ಕಾರ್ಯಕ್ರಮ ನಡೆಯಿತು. ದಿವಂಗತ ರಾಜು ತಾಂಡೇಲ್ ಅವರ ನುಡಿನಮನ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಸತೀಶ್ ಸೈಲ್, ರಾಜು ತಾಂಡೇಲ್ ಅವರು ಕೊನೆಯ ಸಂದರ್ಭದಲ್ಲಿ ಅನುಭವಿಸಿದ ನೋವು ನಾನು ನೋಡಿದ್ದೇನೆ. ರಾಜು ತಾಂಡೇಲ್ ಅವರ ಸಾವಿನ ಬಗ್ಗೆ ಸುಳ್ಳಿನ ಲೇಪ ಹಚ್ಚಲು ಹೊರಟಿರುವುದು ಒಳ್ಳೆಯ ಬೆಳವಣಿಗೆಯಲ್ಲ ಎಂದರು. ರಾಜು ತಾಂಡೇಲ್ ನನ್ನ ಕೈಯಲ್ಲಿ ಇರುವಾಗಲೇ ಸಾವನ್ನಪ್ಪಿದ್ದಾರೆ. ಅವರಿಗೆ ಹೃದಯಾಘಾತ ಆದಾಗ ತಕ್ಷಣ ವೈದ್ಯರಿಗೆ ತಿಳಿಸಿ ಕಾರ್ನಲ್ಲಿ ಬಂದಿದ್ದೆವು. ಒಳ್ಳೆಯವರನ್ನ ದೇವರು ಬೇಗ ಕರೆದುಕೊಳ್ಳುತ್ತಾರೆ ಎನ್ನುತ್ತಾರೆ. ಅದರಂತೆ ರಾಜು ತಾಂಡೇಲ್ ನನ್ನಿಂದ ದೂರವಾಗಿದ್ದಾರೆ. ಅವರ ಕುಟುಂಬದ ಜೊತೆ ಸದಾಕಾಲ ನಾವು ನಿಂತಿರುತ್ತೇವೆ ಎಂದರು.
ನಾನು ಆ ಥರ ರಾಜಕಾರಣ ಮಾಡುವುದಿಲ್ಲ, ರಾಜಕಾರಣ ಬಿಟ್ಟೇ ಬಿಡ್ತೇನೆ. ನನಗೆ ಏನಿಲ್ಲ, ನಾನು ನನ್ನ ಒಂದು ಅವಧಿಯಲ್ಲಿ ತಾವು ನನಗೆ ಏನು ಆಶೀರ್ವದಿಸಿದ್ರಿ ಮತ್ತು ಈ ರಾಜು ಏನು ಆಶೀರ್ವಾದ, ಇವತ್ತು ನನ್ನ ಜವಾಬ್ದಾರಿ ಹೆಚ್ಚಾಗ್ತದೆ. ರಾಜು ಹೇಳಿದ ಎಲ್ಲ ಕೆಲಸಗಳನ್ನು ನಾನು ಖಂಡಿತ ಮಾಡ್ತೇನೆ. ನಾನು ಗೊತ್ತು ಏನೇನು ಹೇಳಿದ ಅಂತ ತಿಳ್ಕೊಂಡು ಆ ಆ ಸಮಯ ನಿಮಗೆ ತಿಳಿಸಿ ಹೇಳ್ತದೆ ಏನಂತ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ರಾಜು ತಾಂಡೇಲ್ ಸ್ನೇಹಿತರು, ಇತರರು ಉಪಸ್ಥಿತರಿದ್ದರು. Canara plus news, Karwar.